ಎಲ್ರಿಗೂ hi, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ನಮ್ಮ ಅಪ್ಪಂಗೆ ಎಡೆ ಇಡೋಣ ಅಂತ ಹೇಳ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ತಿಂಗಳ ತಿಂಗಳ ಎಡೆ ಇಡಬೇಕಿತ್ತು, ಹಂಗಾಗಿ ಹೋದ ತಿಂಗಳು ಬೆಂಗಳೂರಲ್ಲಿ ಎಡೆ ಇಟ್ಟಿದ್ವಿ. ನಮ್ಮ ತಾತ ಬೆಂಗಳೂರಲ್ಲಿ ಬೇಡ, ಸತ್ತಿರೋ ಜಾಗದಲ್ಲೇ ಎಡೆ ಇಡಬೇಕು ಅಂತ ಹೇಳಿದ್ರು. ಹಂಗಾಗಿ ಈ ತಿಂಗಳಿಂದ ಇನ್ನು ವರ್ಷವರೆಗೂ ಊರಲ್ಲೇ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಟಿಫನ್ ಏನು ಮಾಡಿರಲಿಲ್ಲ, ಊರಲ್ಲೇ ಹೋಗಿ ಏನಾದರೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಟೈಮ್ ಬಂದು ಆಲೇ ಏಳುವರೆ.
ನಾವು ಇನ್ನೂ ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು, ಇಲ್ಲೇ ಟೈಮ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಂಗಾಗಿ ಇಲ್ಲಿಂದ ಹೋಗಿ ಅಡ್ಗೆ ಮಾಡಿ ಎಡೆ ಇಡೋದ್ರೊಳಗೆ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಹನ್ನೆರಡು ಗಂಟೆ ಒಳಗಡೆ ಇಡ್ಬೇಕು ಅಂತ ಹೇಳ್ತಿದ್ರು ಅಮ್ಮ. ಏನ್ ಮಾಡಕ್ಕಾಗಲ್ಲ, ಮಕ್ಳು ಎಲ್ಲ ಇದ್ವಲ್ಲ, ಎಲ್ಲಾನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋದೇ ಸ್ವಲ್ಪ ಟೈಮ್ ಆಯ್ತು. ಕಾರಲ್ಲಲ್ವಾ, ಬೇಗ ಹೋಗೋಣ ಅಂತ ಅನ್ಕೊಂಡು ಹೋಗ್ತಿದೀವಿ.
ಇನ್ನು ನಮಗೆಲ್ಲ ಟಿಫನ್ ಏನು ಮಾಡ್ಕೊಳ್ಳಲ್ಲ, ಇನ್ನು ಹುಡುಗರುಗಳ್ಗೆ ಮಾತ್ರ ಟಿಫನ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ನಾವು ನಮ್ಮೂರ್ಗೆ ಹೋಗ್ತೀವಿ. ನಾನು ಶಿವು, ನಮ್ಮ ಅತ್ತೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದರು. ಹಂಗಾಗಿ ಅಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮೂರ್ಗೆ ಹೋಗ್ತಿದ್ದೀವಿ. ಇವ್ರನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ. ಇಲ್ಲಿ ಎಡೆ ಇಡಬೇಕಲ್ಲ, ಅವರು ಅಡುಗೆ ಎಲ್ಲ ಮಾಡ್ತಾರೆ. ಇನ್ನು ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ವ ಅಂದ್ಬಿಟ್ಟು ನಾವು ನಮ್ಮೂರ್ಗೆ ಹೋಗ್ತಿದ್ದೀವಿ. ಅಮ್ಮ ಅವ್ರನ್ನೆಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ ಅವ್ರ ಊರಲ್ಲೇ. ಇನ್ನು ಪೂಜೆಗೆ ಎಲ್ಲನೂ ಬೆಂಗಳೂರಿಂದನೇ ತೊಗೊಂಡು ಬಂದಿದ್ದೀವಿ, ಅಡುಗೆಗೂ ಕೂಡ ಅಲ್ಲಿಂದನೇ ತೊಗೊಂಬಂದಿದ್ದೀವಿ. ಇಲ್ಲಿ ಸರ್ಕಲಲ್ಲಿ ಏನು ತೊಗೊಳ್ಳೋವಂಥದ್ದು ಏನಿಲ್ಲ, ಎಲ್ಲ ತೊಗೊಂಬಂದಿರೋದ್ರಿಂದ ಬೇಗನೆ ಅಡುಗೆ ಎಲ್ಲ ಮಾಡಿಬಿಟ್ಟು ಇಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಊರಿಗೂ ಕೂಡ ಬಂದು ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ದೀವಿ. ಇನ್ನು ಅಮ್ಮ ನೀನು ಸ್ವಲ್ಪ ಎಲ್ಪ್ ಮಾಡಿಬಿಟ್ಟು ಹೋಗು, ನಾನು ಒಬ್ಳ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾನು ಸ್ವಲ್ಪ ಎಲ್ಪ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಅಮ್ಮ ಈ ಸತಿ ಪಲಾವು ಪಲ್ಯ ಒಬ್ಬಿಟ್ಟು ಮಾಡ್ತೀನಿ ಎಡೆಗೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇನ್ನೂ ಟೈಮ್ ಇತ್ತಲ್ವ, ಬೇಗನೆ ಬಂದ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಲ್ಪ್ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಅತ್ತೆ ಬೇರೆ ಫೋನ್ ಮಾಡಿದರು, ಟೈಮ್ ಆಗುತ್ತೆ ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಕೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಬೇಗ ಬೇಗ ಮಾಡಿಕೊಟ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಅಂತ ಹುಡುಗರಿಗೆ ಇನ್ನು ಟಿಫನ್ಗೆ ಉಪ್ಪಿಟ್ಟು ಮಾಡಿದೆ. ಹುಡುಗರು ಕೂಡ ಉಪ್ಪಿಟ್ಟೆಲ್ಲ ತಿಂದರು. ಮೊದಲೆಲ್ಲ ಅಮ್ಮ ತುಂಬಾ ಫಾಸ್ಟಾಗಿ ಕೆಲಸ ಎಲ್ಲ ಮಾಡ್ಕೊತಾಯಿದ್ರು. ಈ ನಡುವೆ ಯಾಕೋ ಅವ್ರ ಕೈಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ಅವರು ಕಾಲದಿಂದ ತುಂಬಾ ಕೆಲಸ ಮಾಡಿ ಸುಸ್ತಾಗವ್ರೆ. ಇನ್ನು ಈ ನಡುವೆನೂ ಬೆಂಗಳೂರಲ್ಲಿ ಕೆಲಸಕ್ಕೂ ಸಹಿತ ಹೋಯ್ತಾರೆ. ಇನ್ನು ಈಗ ಏಜ್ ಬೇರೆ ಆಯ್ತೈತಲ್ವ, ಹಂಗಾಗಿ ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾರೆ. ನಾನು ಸ್ವಲ್ಪ ಎಲ್ಪ್ ಮಾಡಿಬಿಟ್ಟು ಹೋಗ್ತೀನಿ. ಇನ್ನು ನಾವು ನಮ್ಮೂರಿಗೆ ಕೂಡ ಬಂದ್ವಿ, ಟೈಮ್ ಆಗುತ್ತಲ್ವ, ಇನ್ನು ಮತ್ತೆ ಎಡೆ ಇಡೋದ್ರೊಳಗೆ ಹೋಗಬೇಕು ನಾವು ಕೈ ಮುಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮಾವ ಫೋನ್ ಮಾಡಿದರು, ಇಷ್ಟೊತ್ತಾದ್ರು ಬರ್ನೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮಾವ ಮನೇಲೇ ವೆಯ್ಟ್ ಮಾಡ್ತಾಯಿದ್ರು, ಅವ್ರಿಗೂ ಸ್ವಲ್ಪ ಬೇರೆ ಹೊರಗಡೆ ಹೋಗೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ನಾವು ಬರ್ತೀವಿ ಅಂತ ಹೇಳಿದ್ವಲ್ಲ, ಹಂಗಾಗಿ ಬರಲಿ ಯಶುನು ಮಾತಾಡ್ಸ್ಕೊಂಡು ನಮ್ಮನ್ನು ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ಮನೆಗೆ ಬಂದ್ವಿ.
ನಮ್ಮ ಅತ್ತೆ ಪಾಪ ಬಾಗ್ಲಲ್ಲೇ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು, ಮೊಮ್ಮಗಳು ಬರ್ತಾಳೆ ಅಂತ ಖುಷಿಗೆ. ನಮ್ಮ ಮಾವಂಗೆ ಯಶು ಇಷ್ಟ. ಯಶು ಜೆಂಟ್ಸ್ ಹತ್ರ ಯಾರ ಹತ್ರನೂ ಹೋಗೋದೇ ಇಲ್ಲ ಅವಳು.
ಮಾತಾಡ್ಸ್ಬಿಟ್ರು ಅಳ್ತಾಳೆ, ಅವ್ರು ಎತ್ಕೊಂಡ್ರು ಅಳ್ತಾಳೆ, ಯಾಕೋ ಗೊತ್ತಿಲ್ಲ.
ತಾತ ಬೇಡವಾ? ಬೇಡ ತಾತ.
ಲೇಡೀಸು ಯಾರೇ ಕರೆದ್ರು ಒಯ್ತಾಳೆ, ಚೆನ್ನಾಗಿ ಆಟ ಆಡ್ತಾಳೆ. ನಮ್ಮ ಅತ್ತೆ ತಕ್ಕೆಲ್ಲ ಒಯ್ತಾಳೆ. ನಮ್ಮ ಅತ್ತೆ ಇನ್ನು ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ರೊಟ್ಟಿ ತರಕಾರಿ ಪಲ್ಯ ಮಾಡಿಕೊಟ್ಟಿದ್ರು. ಬಿಸಿ ರೊಟ್ಟಿ ಮಾಡಿಕೊಟ್ರು. ನಾವು ಹೋದ್ಮೇಲೆ ನಾನು ಶಿವು ಕೂಡ ಇಲ್ಲೇ ಟಿಫನ್ ಮುಗಿಸ್ಕೊಂಡು ಯಶುಗೂ ಸ್ವಲ್ಪ ಇಲ್ಲೇ ತಿನ್ನಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ರೆಡಿಯಾಗಿದ್ದರು. ಇನ್ನು ಊರಿಗೆ ಬರ್ತೀವಿ ಅಂತ ಅಂದರೆ ನಾವು ಯಾವತ್ತೂ ಹೊರ್ಗಡೆ ಟಿಫನ್ನೇ ಮಾಡೋದಿಲ್ಲ, ಮನೆಗೇ ಬನ್ನಿ ಅಂತ ಹೇಳ್ತಾರೆ. ಊಟನೂ ಅಷ್ಟೇ, ಟಿಫನ್ನು ಅಷ್ಟೇ. ಅವರು ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತಾರೆ, ನಮ್ಮ ಜೊತೆನೇ ಅವರು ಕೂಡ ತಿಂತಾರೆ. ಇನ್ನು ಅಜ್ಜಿ ಕೂಡ ಇದ್ದರು, ಅಜ್ಜಿನೂ ಸಹಿತ ಮಾತಾಡಿಸ್ಕೊಂಡು ನಾಗಮಂಗ್ಲಕ್ಕೆ ಹೋಗಿದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಮಾವಂಗೂ ಹುಷಾರಿರಲಿಲ್ಲ, ಅವ್ರಿಗೂ ಕಾಲು ನೋವಿತ್ತು. ಅವ್ರನ್ನೂ ಸಹಿತ ಹಾಸ್ಪಿಟ್ಲಿಗೆ ಕರೆದ್ರು. ಅವರು ಇಲ್ಲ ನೀವೇ ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ನಾನು ಇನ್ನೊಂದು ದಿನ ತೋರಿಸ್ಕೋತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಅವರು ಜಾಸ್ತಿ ಐ ಟಿಯಲ್ಲಿ ತೋರಿಸ್ಕೊಳ್ಳೋದು, ನಾಗಮಂಗ್ಲದಲ್ಲಿ ಅವ್ರಿಗೆ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಅವ್ರಿಗೆ ನೋಡೋ ಡಾಕ್ಟ್ರು ಗುರುವಾರ ಬರ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಗುರುವಾರ ಹೋಗ್ತೀನಿ, ನೀವು ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಬರೀ ನಮ್ಮ ಅತ್ತೆನೇ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾಗಮಂಗ್ಲಕ್ಕೆ. ಇನ್ನು ಯಶುನ ಎತ್ಕೋತೀನಿ ಅಂತ ಹೇಳಿ ಸ್ವಲ್ಪ ಹೊತ್ತು ಎತ್ಕೊಂಡಿದ್ರು. ಅವಳು ಇರ್ತಾನೆ ಇರಲಿಲ್ಲ, ಆಟ ಮಾಡ್ತಾಯಿದ್ಲು. ಮುಂದಕ್ಕೂ ಹಿಂದಕ್ಕೂ ಓಡಾಡೋದು, ನಾನು ಅಲ್ಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು.
ತಿರ್ಗಾ ಬಗ್ ನೋಡು, ಬಗ್ ನೋಡಿ ಈಗ. ಅಜ್ಜು, ಅಜ್ಜಿ, ಅಜ್ಜಿ, ಅಜ್ಜೀನ್, ಅಜ್ಜಿ ಬಗ್ದಾಡ್ತಾ ಇದ್ದೀನಿ. ಆಲೆ ಹೊಡ್ಕೊಂಡ್ಲಲ್ಲಿ ಅಜ್ಜಿ ಅಂತ ಮಾತಾಡ್ಸಕ್ ಹೋಗಿ ಅಜ್ಜಿ ಔತ್ಕೊಂಡ್ ಮಾಡ್ತಿದ್ಲು, ಹೋಗ್ ಹೊಡ್ಕೊಂಡ್ಲು.
ಹತ್ರಕ್ಕೆ ಬಂದರೆ ತಿರ್ಗಾ ಹಿಂದೆಗಡೆ ಹೋಗ್ತೀನಿ ಅಂತಾಳೆ, ಹಿಂದೆಗಡೆ ಬಂದರೆ ಮತ್ತೆ ಮುಂದೆಗಡೆ ಬರ್ತೀನಿ ಅಂತಾಳೆ. ಅಲ್ಗೂ ಇಲ್ಗೂ ಜಂಪ್ ಮಾಡೋದೇ ಅವಳ ಆಟ ಆಗಿತ್ತು. ಇನ್ನು ನಾವು ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಇದು ನಾಗಮಂಗ್ಲ ಗೌರ್ಮೆಂಟ್ ಹಾಸ್ಪಿಟ್ಲು. ಅವರು ಪ್ರೈವೇಟಲ್ಲಿ ತೋರಿಸ್ಕೊಳ್ಳೋದಿಲ್ವಂತೆ, ನನಗೆ ಗೌರ್ಮೆಂಟೇ ಸೆಟ್ಟಾಗಿದೆ, ನಾನು ಗೌರ್ಮೆಂಟಲ್ಲೇ ತೋರಿಸ್ಕೊತೀನಿ ಅಂತ ಹೇಳಿದ್ರು. ಹಂಗಾಗಿ ನಾಗಮಂಗ್ಲದಲ್ಲಿ ಪ್ರಸನ್ನ ಡಾಕ್ಟ್ರು ಅಂತ ಅಂದರೆ ತುಂಬ ಫೇಮಸ್ ಅಂತೆ. ನಮ್ಮ ಅತ್ತೆಗೆ ಕಾಲು ಮುರಿದೋಗಿತ್ತು, ಆಪ್ರೇಷನ್ ಆಗಿತ್ತಲ್ವ, ಹಂಗಾಗಿ ಅವರು ಅವ್ರಿಗೆ ಚೆನ್ನಾಗಿ ಸೆಟ್ ಆಗಿಬಿಟ್ಟಿದ್ದಾರೆ. ಅವ್ರ ಟ್ರೀಟ್ಮೆಂಟ್ ಅವ್ರಿಗೆ ತುಂಬಾ ಇಷ್ಟ ಆಗುತ್ತಂತೆ. ಹಂಗಾಗಿ ನಾನು ಅವ್ರ ಹತ್ರನೇ ತೋರಿಸ್ಕೊತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಅಲ್ಲಿಗೆ ಕರ್ಕೊಂಡೋದ್ವಿ. ಇವತ್ತು ಅವರು ಬಂದಿರಲಿಲ್ಲ, ಯಾರೋ ಲೇಡೀಸ್ ಇದ್ದರು, ಅವರು ನೋಡಿದ್ರು, ಅವರು ಚೆನ್ನಾಗಿ ನೋಡ್ತಾರಂತೆ. ಹಂಗಾಗಿ ಅಲ್ಲೇ ತೋರಿಸ್ಕೊಂಡು, ಇನ್ನು ಶಿವಗೂ ಕೂಡ ತುಂಬಾ ಜ್ವರ ಬಂದಿತ್ತು ಮೂರು ದಿವಸದಿಂದ. ಶಿವನು ಸಹಿತ ಅಲ್ಲೇ ಇಂಜೆಕ್ಷನ್ ತೊಗೊಂಡ್ರು. ಇನ್ನು ತೋರಿಸ್ಕೊಂಡು ಮನೆಗೂ ಸಹಿತ ಬಂದ್ವಿ. ಮನೆಗೆ ಬರಬೇಕಾದ್ರೆ ಅಮ್ಮ ಒಂದೆರಡು ಗಿಡಗಳು ಬೇರೆ ನೆಟ್ಟಿದ್ದಾರೆ, ನಾನು ನೋಡೇ ಇರಲಿಲ್ಲ. ಈ ಸತಿ ನೋಡಿದೆ, ನಾನು ಇಷ್ಟು ದಿನ ಬಂದಾಗ ಇರಲಿಲ್ಲ, ಈ ಸತಿ ನೆಟ್ಟಿದ್ರು.
ಇನ್ನು ಹಾಸ್ಪಿಟ್ಲಿಗೆ ತೋರಿಸಿ ಅಮ್ಮನ್ನೂ ಕೂಡ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಅಮ್ಮ ಏನಾದ್ರು ಚಿಕನ್ ಏನಾದರೂ ಮಾಡ್ಕೊಳ್ಳೋಣ ಇರಿ, ಹೋಗಬೇಡಿ ಅಂತ ಏನೋ ಹೇಳ್ತಿದ್ರು.
ಮಂಗಳವಾರ ಶಿವು ತಿನ್ನೋದಿಲ್ಲ, ಹಂಗಾಗಿ ನಾನು ಕೂಡ ತಿನ್ನೋದಿಲ್ಲ, ಬೇಡ ಅಂತ ಹೇಳಿದೆ. ವಡೆ ಏನಾದರೂ ಮಾಡೋಣ ಅಂತ ಹೇಳಿದ್ರು. ಏನು ಬೇಡ, ಟೈಮ್ ಆಗುತ್ತೆ, ಇನ್ನು ಅಲ್ಲಿ ಎಡೆ ಕೈ ಮುಗಿಯೋಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ಯಶುನ ನಾನು ಸ್ವಲ್ಪ ಹೊತ್ತು ಎತ್ಕೋತೀನಿ ಕೊಡು ಅಂತ ಹೇಳಿದ್ರು ಅಮ್ಮ. ಅವ್ರಿಗೆ ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಎತ್ಕೊಂಡು ಕೂತ್ಕೋತಾರೆ ಸ್ವಲ್ಪ ಹೊತ್ತು. ಇನ್ನು ಅಜ್ಜಿ ಮಾತಾಡ್ಸಿದ್ರೆ ಸಾಕು ಜೋರಾಗಿ ಅಳ್ತಿದ್ಲು. ಅವ್ರ ವಾಯ್ಸು ಸ್ವಲ್ಪ ಜೋರು, ಹಂಗಾಗಿ ಅವಳಿಗೆ ಯಾರು ಜೋರಾಗಿ ಮಾತಾಡ್ತಾರೆ ಅವ್ರ ಹತ್ರಕ್ಕೆಲ್ಲ ಹೋಗೋದೇ ಇಲ್ಲ. ನಿಧಾನಕ್ಕೆ ಯಾರು ಮಾತಾಡ್ತಾರೆ ಅವ್ರ ಹತ್ರಕ್ಕೆ ಹೋಗ್ತಾಳೆ. ಅವ್ರು ಎತ್ಕೋಬೇಕಂತ ಎಷ್ಟೋ ಟ್ರೈ ಮಾಡಿದ್ರು ಇವಳು ಹೋಗಲೇ ಇಲ್ಲ. ಯಾವಾಗ ಬಂದ್ರೂ ಅಷ್ಟೇ, ಅಜ್ಜಿ ಹತ್ರಕ್ಕೂ ಹೋಗಲ್ಲ, ನಮ್ಮ ಮಾವನ ಹತ್ರಕ್ಕೂ ಹೋಗಲ್ಲ, ನಮ್ಮ ಅತ್ತೆ ಹತ್ರಕ್ಕೆ ಹೋಯ್ತಾಳೆ ಚೆನ್ನಾಗಿ. ಇನ್ನು ನಾವು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ಅಮ್ಮ ಕೂಡ ಅಕ್ಕಿ ಬಂದಿತ್ತು. ನಾವು ಊರ ಕಡೆಯಿಂದನೇ ಅಕ್ಕಿ ಆಗಲಿ ಕಾಳುಗಳಾಗಲಿ ಎಲ್ಲ ಊರ ಕಡೆ ಹೋದಾಗ ತೊಗೊಂಡು ಬರ್ತೀವಿ ಮನೆಗೆ. ನಮ್ಮದು ರೇಷನ್ ಕಾರ್ಡು ಈ ಸತಿ ಊರಲ್ಲೇ ಮಾಡಿಸಿದ್ವಿ, ಹಂಗಾಗಿ ನಮ್ಮದು ಅಕ್ಕಿ ಕೂಡ ಬಂದಿತ್ತು. ನಮ್ಮ ಮಾವ ತೊಗೊಂಡು ಬಂದು ಇಟ್ಟಿದ್ದರು, ಹಂಗಾಗಿ ಅದನ್ನು ಸಹಿತ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಮಾವ ಕಾಯಿ ಬೇರೆ ಕೀಳ್ಸಿದ್ರು ಮರದಲ್ಲಿ. ಇವಾಗ ಕಾಯಿ ರೇಟು ಬಂದು ಐವತ್ತು ರೂಪಾಯಿ ಒಂದು ಕಾಯಿ ಆಗಿಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಕಾಯಿನೂ ಸಹಿತ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಮನೆ ಇದೆ ನಮ್ಮದು, ಅದು ಅಲ್ಲಿ ತೊಗೊಳ್ಳೋಣ ಅಂತ ಹೇಳ್ಕೊಂಡು ಬಂದ್ವಿ. ಇನ್ನು ಕೆರೆ ಎಲ್ಲ ಚೆನ್ನಾಗಿ ತುಂಬಿತ್ತು ಮಳೆ ಬಂದು, ಹಂಗಾಗಿ ಯಶು ಕೂಡ ನಾನು ಕೂಡ ನೋಡ್ತಾ ಇದ್ವಿ. ನಮ್ಮ ಮನೆ ಹತ್ರಕ್ಕೆ ಕಾಣಿಸುತ್ತೆ. ಇನ್ನು ಸ್ವಲ್ಪ ಬಿದ್ದಿತ್ತು ಅಂತೇಳಿ ಒಂದು ಐವತ್ತು ಕಾಯೇನೋ ಬಿದ್ದಿತ್ತಂತೆ. ಅದರೊಳಗೆ ನಾವೊಂದು ಸ್ವಲ್ಪ ತೊಗೊಂಡು ಮಿಕ್ಕಿದ ಅವ್ರಿಗೆ ಇಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೋತಾವ್ರೆ ಶಿವು. ಇದು ನಮಗೆ ದನ್ನಟ್ಟಿ, ಇದು ಹಸು ಎಮ್ಮೆ ಎಲ್ಲ ಕಟ್ಟೋಕ್ಕೆ ಅಂತ ಮಾಡ್ಕೊಂಡವ್ರೆ. ಕಾಯೆಲ್ಲ ಇಲ್ಲೇ ತೊಗೊಂಡು ಬಂದು ಹಾಕತ್ತಾರೆ. ಅಲ್ಲಿ ಮನೆ ಮೇಲ್ಗಡೆ ಇದೆ, ಇದು ದನ್ನಟ್ಟಿ ಕೆಳಗಡೆ. ಇನ್ನು ನಾವು ಕೂಡ ಹೊರಟ್ವಿ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಇವ್ರಿಗೆಲ್ಲ ಹೋಗಿದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನಾವು ಅಪ್ಪರ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಅಮ್ಮ ಎಡೆ ಕೂಡ ಇಟ್ಟಿದ್ರಂತೆ, ಬನ್ನಿ ಟೈಮ್ ಆಗುತ್ತೆ ಅಂತ ಹೇಳಿ ಫೋನ್ ಮಾಡಿದರು. ಇನ್ನು ಅವ್ರಿಗೂ ಸಹಿತ ಕೈ ಮುಕ್ಕೊಂಡು ನಾವು ಊಟ ಮುಗಿಸಿ ತೋಟದ ಹತ್ರ ಹೋಗೋಣ ಅಂತ ಹೇಳಿ ಹೊಲ್ದ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಇದು ನಮ್ಮ ತಾತ ಅವ್ರದ್ದು ಹಲಸಿನ ಹಣ್ಣು ಮರ. ಅಲ್ಲಿ ಸ್ವಲ್ಪ ಹಲಸಿನ ಹಣ್ಣು ಬಿಟ್ಟಿತ್ತು, ಹಂಗಾಗಿ ಅಲ್ಲೂ ಸ್ವಲ್ಪ ಕಿತ್ಕೊಳ್ಳಿ ಅಂತ ಹೇಳಿದ್ರು. ಇನ್ನು ನಾವು ಬರೋದೇ ಅಪರೂಪ ಅಲ್ವಾ ಊರ ಕಡೆ, ಹಂಗಾಗಿ ಒಂದೆರಡು ಮೂರು ತೊಗೊಂಡೋಗಿ ಇಟ್ಕೊಂಬಿಟ್ರೆ ಹಣ್ಣಾಗುತ್ತಲ್ಲ, ಕುಯ್ಕೊಂಡು ತಿನ್ಕೋಬೋದು ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀವಿ. ಇನ್ನು ನಮ್ಮ ಅತ್ತೆ ಕೂಡ ಬಂದಿದ್ದರು, ಅವರು ಸಹಿತ ಕಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ರು ಸುಮಾರು ಹೊತ್ತು. ಒಂದು ನಾಲ್ಕು ಹಣ್ಣು ಬಂದಿತ್ತು, ಅದನ್ನು ಸಹಿತ ತೊಗೊಂಡ್ವಿ. ಇನ್ನು ನಮ್ಮದು ಈ ಮರ, ನಮ್ಮದ್ರಲ್ಲಿ ಇನ್ನೂ ಸ್ವಲ್ಪ ಹಣ್ಣು ಬಂದಿರಲಿಲ್ಲ, ಸ್ವ ಸ್ವಲ್ಪ ಬಂದಿತ್ತು. ಅದರೊಳಗೂ ಒಂದೆರಡು ಇತ್ತು, ಎರಡು ಏನೋ ಕಟ್ ಮಾಡ್ಕೊಂಡ್ವಿ ಅದರಲ್ಲೂ. ಇನ್ನು ಮಾವಿನ ಮರದಲ್ಲಿ ಸ್ವಲ್ಪ ಬಾದಾಮಿ ಹಣ್ಣು ಯಾರೋ ಸ್ವಲ್ಪ ಕಿತ್ಕೊಂಡ್ಬಿಟ್ಟಿದ್ರು, ಇನ್ನೊಂದು ಸ್ವಲ್ಪ ಕೂಡ ಇತ್ತು. ಅದನ್ನು ಕೈಗೆ ಎಷ್ಟು ಸಿಗುತ್ತೆ ಅಷ್ಟನ್ನು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೋತಾ ಇದ್ದೀವಿ. ಇವಾಗ ಮಳೆ ಬರ್ತಾ ಇದೆಯಲ್ವ, ಮಳೆಗಾಳಿಗೆ ಎಲ್ಲ ಉದುರೋಗ್ಬಿಡ್ತೈತೆ, ಹಂಗಾಗಿ. ಇನ್ನು ನಮ್ಮ ಅಪ್ಪ ಇದ್ದಾಗ ಎಲ್ಲನೂ ಸಾಬ್ರುಗಳಿಗೆ ಕೊಟ್ಬಿಡ್ತಾಯಿದ್ರು. ನಮ್ಮ ಕಡೆ ಜಾಸ್ತಿ ಮಾವಿನ ಹಣ್ಣು ಹಲಸಿನ ಹಣ್ಣು ಎಲ್ಲನೂ ಸಾಬ್ರುಗಳಿಗೆ ಕೊಟ್ಬಿಡ್ತಾರೆ, ಎಲ್ಲನೂ ತಿನ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಎಷ್ಟು ಬೇಕಷ್ಟು ಕಿತ್ಕೊಂಡು ಮಿಕ್ಕಿದ್ದು ಬಿಟ್ಟಿರ್ತಾರಲ್ಲ ಅದನ್ನು ಮನೆಗೆ ತೊಗೊಂಬಂದು ನಾವು ಎಷ್ಟು ಬೇಕಷ್ಟು ಮಾಡ್ಕೋತೀವಿ. ಈ ಸತಿ ಸ್ವಲ್ಪನೇ ಬಂದಿದ್ದರಿಂದ ಸಾಬ್ರುಗಳಿಗೇನು ಕೊಡಲಿಲ್ಲ ನಾವು. ನಮ್ಮನೆಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೋ ಒಂದು ಐವತ್ತರಿಂದ ಅರವತ್ತು ಇತ್ತೇನೋ ಮಾವಿನ ಹಣ್ಣು ಅಷ್ಟೇ. ಒಂದು ಮೂವತ್ತು ಕಿತ್ಕೊಂಡಿದ್ದೀವಿ, ಇನ್ನೂ ಒಂದು ಮೂವತ್ತು ಹಂಗೆ ಐತೆ ಬಿಟ್ಟಿದ್ದೀವಿ. ಹಲಸಿನ ಹಣ್ಣು ಕೂಡ ಇನ್ನೂ ಸ್ವಲ್ಪ ಬಂದಿರಲಿ, ಒಂದೆರಡು ಮಾತ್ರ ಹಣ್ಣಿಗೆ ಬಂದಿತ್ತು ಅಷ್ಟೇ. ಇನ್ನು ಕೈಗೆ ಎಷ್ಟು ಎಡಕ್ತು ಅಷ್ಟು ಕಿತ್ಕೊಂಡ್ರು. ದೊಣ್ಣೆಲಿ ಬಡಿದ್ಬಿಟ್ಟು ಕಿತ್ಕೊಳ್ಳಿ ಅಂತ ಹೇಳಿದ್ರು. ಅದು ಬಡಿದ್ಬಿಟ್ರೆ ಕಾಯಿಗಳಿಗೆ ಏಟಾಗ್ಬಿಟ್ರೆ ಅದು ಹಣ್ಣಾಗಲ್ಲ, ಕೊಳ್ತೋಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಿತ್ಕೊಂಡ್ರು. ಶಿವಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಕಿತ್ಕೊಂಡು ಕೊಟ್ಟಿದ್ದಾರೆ. ಇನ್ನು ನಾವು ಮಾವಿನ ಹಣ್ಣು ಕಟ್ ಮಾಡ್ಕೊಳ್ಬೇಕಾದ್ರೇ ಮಳೆ ಕೂಡ ಬಂದ್ಬಿಡ್ತು. ಹಂಗಾಗಿ ಇನ್ನೊಂದು ಸ್ವಲ್ಪ ಅಲ್ಲೇ ಬಿಟ್ಬಿಟ್ಟು ನಮ್ಗೆ ಸ್ವಲ್ಪ ಕಟ್ ಮಾಡ್ಕೊಂಡ್ವಿ.
ನೋಡು, ಪೂರ್ತಿ ಹಣ್ಣು ಬಂದೋಗಿದೆ.
ಓ, ಅದಕ್ಕಿಂತ ಬರ್ಬೇಕಾ?
ನಿಮ್ಮ ಅಮ್ಮಂಗೆ ಬಂದಾಗ ತೋರ್ಸು.
ಇನ್ನು ಯಶು ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ಮಾವಿನ ಹಣ್ಣು ಕೂಡ ತಿಂತಿದ್ದಾಳೆ, ಹುಳಿ ಮಾವಿನ ಹಣ್ಣು.
ಓ, ಇಲ್ಲಿ ನಾಲ್ಗೆ ಹಾಕೊಂಡು ನೆಕ್ತಾವಳೆ, ಎರಡೆರಡು ಅಲ್ಲಲ್ಲಿ ಕವರ್ತಾವಳೆ.
ಬಿತ್ತೋತೆ.
ಯಶುಮಾ, ಕುಡ್ಲು ಕಟ್ಕೊಂಡಿದ್ಯಾ? ಶಿವ, ನನ್ ಮಾತ್ ಕೇಳಲ್ಲ ಶಿವ.
ಲೈ, ಇಲ್ಲಿ ಹತ್ರದಲ್ಲಿರೋ ಕೂದಲು ಕಟ್ಟೆ.
ಬ್ಯಾಡ, ಕುಡ್ಲು ಕಟ್ಕೊಂಡು ನಿಧಾನಕ್ಕೆ ಸೊಟ್ಕುಯ್ಯಿ, ಬಡಿಬೇಡ.
ಇಲ್ಲಿ ಒಂದೆರಡು ಅಷ್ಟೇ.
ಅದು ಕೆಳಗಡೆ ಕಲ್ಲಿತ್ತು, ಅದ್ರ ಮೇಲೆ ಬಿದ್ದ ಅಡಿಕೆನೇ ಒಡೆದು ಒಡೆದು ಹೋಗ್ತಾ ಇತ್ತು ಮಾವಿನ ಹಣ್ಣು ಬೇರೆ. ಸುಮ್ಮನೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆವಾಗಲೇ ಹಣ್ಣಿಗೆ ಬಂದ್ಬಿಟ್ಟಿದ್ದಾವೆ ಮಾವಿನ ಹಣ್ಣು ಕೂಡ. ಇನ್ನು ಅಮ್ಮ ಕೂಡ ಇನ್ನೂ ಒಂದು ಹದಿನೈದು ದಿನ ಇರಬೇಕಿತ್ತು, ಕೀಳಬೇಡಿ ಅಂತ ಹೇಳ್ತಿದ್ರು. ಹಂಗಾಗಿ ಶಿವು ಕೂಡ ಒಂದು ಒಡೆದೋಗಿರೋ ಮಾವಿನ ಹಣ್ಣು ತೊಗೊಂಡು ಬಂದ್ಬಿಟ್ಟು ತೋರಿಸು, ಇದಕ್ಕಿಂತ ಬರಬೇಕಾ ಮಾವಿನ ಹಣ್ಣು ಅಂತ ಹೇಳ್ತಿದ್ರು. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ತಗೊಂಡು ಇನ್ನು ನಮ್ಮ ದೊಡ್ಡಮ್ಮರ ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು, ಇದು ಮಾಯನಕೊಪ್ಪಲು ನಮ್ಮ ಅಮ್ಮನ ತವ್ರ ಮನೆ ಇದು. ನಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ಅವ್ರನ್ನೂ ಕೂಡ ನೋಡಿಕೊಂಡು ಹಿಂಗೆ ಬೆಂಗ್ಳೂರಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಯನಕೊಪ್ಪಲಿಗೆ ಬಂದಿದ್ದೀವಿ. ಆಲೇ ಸಣ್ಣ ಸಣ್ಣದಾಗೆ ಮಳೆ ಬೇರೆ ಶುರುವಾಗ್ಬಿಟ್ಟಿದೆ. ನನಗೆ ಸ್ವಲ್ಪ ಮಳೇಲಿ ಬೇರೆ ನೆಂದ್ಬಿಟ್ಟೆ, ಯಶುನು ಕೂಡ ಸ್ವಲ್ಪ ನೆಂದ್ಬಿಟ್ಲು ಮಳೇಲಿ. ಆಲ್ರೆಡಿ ಆವಾಗಲೇ ತಲೆನೋವು ಕೂಡ ಬಂದ್ಬಿಟ್ಟಿದೆ ನಮಗೆ. ನೆಗಡಿ ತಲೆ ಬರೋ ಥರ ಸ್ವಲ್ಪ ಆಗ್ತೈತೆ. ಇದು ಗಾಳಿಗೆ ವೆದರ್ ಎಲ್ಲ ಚೇಂಜ್ ಆದಂಗೆ ಆಗ್ಬಿಡ್ತು, ಹಂಗಾಗಿ.
ಈಗ ಬಂದ್ರಾ? ಎಲ್ಲೋಯ್ತು ಮಾವ?
ಹುಷಾರ ಈಗ ಕೈ?
ಸುಮಾರು ಪರವಾಗಿಲ್ಲ. ಹಂಗ ಒಳಗೆ ಒಂಥರ ನೋಯ್ತವೆ. ಹೋಯ್ತದ, ನಿಧಾನಕ್ಕೆ ಹೋಗುತ್ತಾ, ಜಾಸ್ತಿ ಸಿಟ್ಟಲ್ಲಿ ಓಡಾಡ್ಬೇಡ.
ಥೈರಾಯ್ಡ್ ಐತಲ್ಲ, ಶೀತಾಂಶ ಹಿಡಿತದೆ.
ಒಂದು ಎಂಟು ಗಂಟೆ ಇವು ನದ
ರಕ್ತ ಆಡ್ತಾ ಅದಂತ ಚೆನ್ನಾಗಿ ಸ್ಕ್ಯಾನಿಂಗ್ ಮಾಡಿ ಹೇಳಿದ್ರೆ.
ಇಲ್ಲ, ಕ್ಯಾನಿಂಗ್ ಹೋಗಿಲ್ಲ.
ಇದನ್ನ ಇವಾಗಿನ ಕಾಯಿಲೆಗಳು ಹೆಂಗೆ ಅಂತಲೇ ಹೇಳಕ್ಕೆ ಬರಲ್ಲ. ಇವರು ನಮ್ಮಮ್ಮ ಅವ್ರ ಅಕ್ಕ. ಅವ್ರಿಗೆ ಸಣ್ಣ ಸಣ್ಣದಾಗೆ ಚಿಕ್ಕ ಚಿಕ್ಕದಾಗೆ ಸ್ವಲ್ಪ ಗುಳ್ಳೆಗಳಾಗಿತ್ತು ಕೈಯಲ್ಲಿ, ಅಷ್ಟಕ್ಕೆ ಹುಷಾರಿಲ್ದಂಗಾಗಿ ಕೈನೇ ಎತ್ತಕ್ಕಾಗಲ್ಲ ಆ ಥರ ಆಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ. ಇನ್ನು ನಾವು ಹೋಗಿದ ತಕ್ಷಣವೇ ಕಾಫಿ ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಬೇಡ, ಅವ್ರಿಗೆ ಹುಷಾರಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೇ ಕಾಫಿ ಮಾಡಿದ್ರು. ಇನ್ನು ನಾವು ಮಾವಿನ ಹಣ್ಣು ಬೇರೆ ಕಿತ್ಕೊಂಡು ಬಂದಿದ್ವಲ್ಲ, ಅದಕ್ಕೆ ಸ್ವಲ್ಪ ಹುಲ್ಲು ಬೇಕಿತ್ತು, ಅದನ್ನು ಮಾವಿನ ಹಣ್ಣು ಅಡೆ ಇಕ್ಕಕ್ಕೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಸೊ ಪೌಡ್ರು ತೊಗೊಳ್ಳೋಣ ಅಂತೇಳಿ ನೋಡಿದ್ವಿ. ಪೌಡ್ರು ಬೇಡ, ಹುಲ್ಲಲ್ಲೇ ಅಡೆ ಹಾಕಿ ಹಣ್ಣಾಗುತ್ತೆ ಅಂತ ಹೇಳಿದ್ರು ನಮ್ಮ ದೊಡ್ಡಮ್ಮ.
ಹಂಗಾಗಿ ಅವ್ರ ತಾನೇ ಸ್ವಲ್ಪ ರಾಗಿ ಹುಲ್ಲು ಕೂಡ ಇಸ್ಕೊಂಡು ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಕಡೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಮಳೆ ಬೇರೆ ಬರ್ತೈತೆ ಆಲ್ರೆಡಿ. ಇರಿ ಇವತ್ತು ಹೋಗಿವ್ರಂತೆ ನಾಳೆಗೆ ಅಂತ ಹೇಳ್ತಾಯಿದ್ರು ದೊಡ್ಡಮ್ಮರೂ. ಇಲ್ಲ ಟೈಮ್ ಆಗುತ್ತೆ, ಇನ್ನೊಂದು ದಿನ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಸಹಿತ ಕಾಫಿ ಎಲ್ಲ ಕುಡ್ಕೊಂಡು ಇನ್ನು ಅಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪನೂ ಬಂದರು. ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಇವಾಗ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ದೂರ ಬಂದ್ವಿ ಮನೆಯಿಂದ ಆಚೆಗೆ. ಬರ್ತಿದ್ದಂಗೆ ಜೋರು ಮಳೆ ಬೇರೆ ಶುರುವಾಗ್ಬಿಡ್ತು. ಇನ್ನು ನನಗೆ ಫಸ್ಟೇ ನೆಗಡಿ ಕೆಮ್ಮಲಾಗಿತ್ತಲ್ಲ, ಇನ್ನೂ ವಾಯ್ಸ್ ಕೂಡ ಫುಲ್ಲು ಕಟ್ಕೊಂಡಂಗೆ ಆಗ್ಬಿಡ್ತು. ಇವಾಗ ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ, ಫುಲ್ಲು ಗಂಟ್ಲು ಕಟ್ಕೊಂಡಂಗೆ ಆಗ್ಬಿಟ್ಟಿದೆ. ಇನ್ನು ವೀಡಿಯೋ ಅಪ್ಡೇಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೇನೆ ಮಾಡ್ತಾಯಿದ್ದೀನಿ. ವಾಯ್ಸು ಕ್ಲಿಯರೆನ್ಸ್ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಊರ ಕಡೆಗೆಲ್ಲ ಬರಬೇಕಾದ್ರೆ ತುಂಬ ಖುಷಿಯಿಂದ ಬರ್ತೀನಿ ನಾನಂತೂ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಫುಲ್ಲು ಟಯರ್ಡ್ ಆಗಿಬಿಡುತ್ತೆ. ಈ ಮಳೆ ಗಾಳಿ ಜರ್ನಿ ಅಂದ್ರೇ ಹಂಗೇನೆ. ಈ ಕಡೆಯಿಂದ ಬರಬೇಕಾದ್ರೆ ಫುಲ್ಲು ಜೋಶಲ್ಲಿರ್ತೀವಿ, ವಾಪಸ್ ಹೋಗ್ಬೇಕಾದ್ರೆ ಅದು ಇದು ಕೆಲಸ ಎಲ್ಲ ಮಾಡಿ ಸುಸ್ತಾಗ್ಬಿಡ್ತೀವಲ್ವ, ಎಷ್ಟೊತ್ತಿಗೆ ಬೆಂಗ್ಳೂರಿಗೆ ಹೊರ್ಟೋಯ್ತೀವಪ್ಪ ಅಂತ ಅನ್ನಿಸ್ಬಿಡ್ತದೆ. ಎಲ್ರಿಗೂ ಹಂಗೆ ಅಂದ್ಕೊಂಡಿರ್ತೀನಿ, ನಮಗೆ ಮಾತ್ರ ಹಂಗೆ ಏನೋ ಗೊತ್ತಿಲ್ಲ. ಇನ್ನು ನೈಟಿಗೆ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೋ ಅಂತ ಹೇಳ್ಬಿಟ್ಟು ಸಾಂಬಾರು ಕೂಡ ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲಿಂದ ಹೋಗಿ ರೈಸ್ ಮಾಡಿಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಬೇರೆ ಮಳೆ ಶುರುವಾಗಿದೆ, ಇನ್ನು ಟ್ರಾಫಿಕ್ ಆಗಿಬಿಟ್ರೆ ಎಷ್ಟೊತ್ತಾಗುತ್ತೋ ಏನೋ ಅದು ಬೇರೆ ಗೊತ್ತಿಲ್ಲ. ನೋಡಬೇಕು, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೆಲಮಂಗ್ಲವರೆಗೂ ಹೋಗ್ಬೋದು, ನೆಲಮಂಗ್ಲದಿಂದ ಮುಂದಕ್ಕೆ ಫುಲ್ಲು ಟ್ರಾಫಿಕ್ಕೇ ಯಾವಾಗ್ಲೂ. ಇವಾಗ ಮಳೆ ಬೇರೆ ಬರ್ತೈತೆ, ಮಂಗಳವಾರ ಆಗಿರೋದ್ರಿಂದ ನೋಡಬೇಕು. ನಾವು ನೆಲಮಂಗ್ಲದ ಹತ್ರ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜಾಮ್ ಅಂದರೆ ಜಾಮು, ಒಂದೊಂದು ಅವರ್ ನಿಂತಿದ್ದೀವಿ ಒಂದೊಂದು ಸತಿ ಟ್ರಾಫಿಕಲ್ಲಿ. ಇನ್ನು ಟೈಮ್ ಬಂದು ಆಲೇ ಹನ್ನೊಂದುವರೆ ಆಗೋಯಿತು. ಎಲ್ಲರೂ ಹುಡುಗರು ಮಕ್ಕಳು ಎಲ್ಲ ಮಲ್ಕೊಬಿಟ್ಟಿದ್ದಾರೆ. ನಾನು ಶಿವು ಇಬ್ಬರೇ ಎದ್ದಿದ್ದೀವಿ. ಇನ್ನು ಎಂಟನೇ ಮೈಲಿ ಹತ್ರ ಬಂದಿದ್ದೀವಿ. ಇಲ್ಲೂ ಕೂಡ ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಇನ್ನು ಅಕ್ಕಿ ಮತ್ತು ತೆಂಗಿನಕಾಯಿ ಹಲಸಿನ ಹಣ್ಣು ಕೂಡ ತೊಗೊಂಡು ಬಂದಿದ್ವಿ ಊರ ಕಡೆಯಿಂದ, ಸ್ವಲ್ಪ ಸೊಪ್ಪು ಎಲ್ಲನೂ. ಹಂಗೆ ನನ್ನ ತಮ್ಮಂಗೆ ಕೂಡ ಫೋನ್ ಮಾಡಿದ್ವಿ, ಹಂಗೆ ಇಳಿಸ್ಬಿಟ್ಟು ಹೋಗ್ತೀವಿ ಲಗ್ಗೆರೆಯಲ್ಲಿ ಈಸ್ಕೊ ಅಂತ ಹೇಳ್ಬಿಟ್ಟು. ಇನ್ನು ಅವನು ಕೂಡ ಹೊರ್ಗಡೆ ಹೋಗಿದ್ನಂತೆ, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ಆಗಲ್ಲ, ನಿಮ್ಮ ಮನೆಗೆ ತೊಗೊಂಡೋಗಿ ಇಟ್ಟಿರಿ, ನಾನು ಇನ್ನೊಂದಿನ ಯಾವಾಗಾರು ಬಂದು ತೊಗೋತೀನಿ ಅಂತ ಹೇಳ್ದ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ.